ಬೆಂಗಳೂರು, ಜೂನ್ 27: ಬಹುನಿರೀಕ್ಷಿತ ಎಂಡ್ ಆಫ್ ಸೀಸನ್ ಸೇಲ್ ಬೆಂಗಳೂರಿನ ಲುಲು ಸ್ಟೋರ್ಗಳಲ್ಲಿ ಆಗಮಿಸುತ್ತಿದ್ದು, ವರ್ಷದ ಅತಿದೊಡ್ಡ ರಿಯಾಯಿತಿಗಳನ್ನು ತರುತ್ತಿದೆ. ಜುಲೈ 3, 4,5 ಮತ್ತು 6ರಂದು ನಡೆಯಲಿದ್ದು, ದಿನಸಿ, ಎಲೆಕ್ಟ್ರಾನಿಕ್ಸ್, ಫ್ಯಾಷನ್ ಮತ್ತು ಇನ್ನೂ ಹೆಚ್ಚಿನವುಗಳನ್ನು ಒಳಗೊಂಡಂತೆ ಬಹು ವಿಭಾಗಗಳಲ್ಲಿ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳ ಮೇಲೆ ಫ್ಲಾಟ್ 50% ರಿಯಾಯಿತಿಯನ್ನು ಖರೀದಿದಾರರು ಆನಂದಿಸಬಹುದು. 300+ ಖರೀದಿದಾರರು. ಕರ್ನಾಟಕದ ಅತಿದೊಡ್ಡ ಒಳಾಂಗಣ ಮನೋರಂಜನಾ ಉದ್ಯಾನವನವಾದ ಲುಲು ಫನ್ಟೂರಾ, ಗ್ರಾಹಕರಿಗೆ ಒಂದೇ ಸೂರಿನಡಿ ಅತಿ ಹೆಚ್ಚು ಸವಾರಿಗಳನ್ನು ಅನುಭವಿಸುವ ರೋಮಾಂಚನವನ್ನು ನೀಡುತ್ತದೆ ಮತ್ತು ಅದರ ವರ್ಗದಲ್ಲಿ ಅತಿದೊಡ್ಡದು ಎಂಬ ಶೀರ್ಷಿಕೆಯನ್ನು ಹೊಂದಿದೆ. ಈ ಇಒಎಸ್ಎಸ್ ಅವಧಿಯಲ್ಲಿ, ಗ್ರಾಹಕರು ಫನ್ಟೂರಾದಲ್ಲಿ ಬೌಲಿಂಗ್ಗಾಗಿ ವಿಶೇಷ ಸವಾಲನ್ನು ಪಡೆಯುತ್ತಾರೆ, ಅವರು ತಮ್ಮ ಬೌಲಿಂಗ್ ಕೌಶಲ್ಯ ಮತ್ತು ಅದ್ಭುತ ಬಹುಮಾನಗಳೊಂದಿಗೆ ವಾಕ್ಅವೇ ಅನ್ನು ಪ್ರದರ್ಶಿಸಬಹುದು. ಲುಲು ಬೆಂಗಳೂರಿನಲ್ಲಿ ಸೀಸನ್ ಅಂತ್ಯದ
ಅಂತ್ಯದ ಮಾರಾಟ.
ಲುಲು ಬೆಂಗಳೂರಿನಲ್ಲಿ ಸೀಸನ್ ಅಂತ್ಯದ ಮಾರಾಟ ಖರೀದಿದಾರರ ಸ್ವರ್ಗವಾಗಿದ್ದು, ಫ್ಯಾಷನ್, ಎಲೆಕ್ಟ್ರಾನಿಕ್ಸ್, ಗೃಹೋಪಯೋಗಿ ವಸ್ತುಗಳು ಮತ್ತು ಹೆಚ್ಚಿನವುಗಳಲ್ಲಿ ಅಜೇಯ ರಿಯಾಯಿತಿಗಳೊಂದಿಗೆ ನಡೆಯುತ್ತದೆ. ಈ ಮಾರಾಟವು ಅನ್ವೇಷಿಸಲು ಮತ್ತು ಶಾಪಿಂಗ್ ಮಾಡಲು ಸಾಕಷ್ಟು ಸಮಯವನ್ನು ನೀಡುತ್ತದೆಯಾದರೂ, ಜುಲೈ 3ರಿಂದ 6ರವರೆಗೆ ವಿಶೇಷ ಡೀಲ್ಗಳು, ಸೀಮಿತ ಸಮಯದ ಕೊಡುಗೆಗಳು ಮತ್ತು ಮಾಲ್ ಅನುಭವಗಳಲ್ಲಿ ರೋಮಾಂಚಕತೆಯನ್ನು ಒಳಗೊಂಡ ನಿಜವಾದ ಉತ್ಸಾಹವು ಉತ್ತುಂಗಕ್ಕೇರುತ್ತದೆ. ಪ್ರತಿದಿನ ಹೊಸ ಆಶ್ಚರ್ಯಗಳು ಮತ್ತು ಉಳಿತಾಯಗಳನ್ನು ತರುವ ವರ್ಷದ ಅತಿದೊಡ್ಡ ಶಾಪಿಂಗ್ ಸಂಭ್ರಮವನ್ನು ಕಳೆದುಕೊಳ್ಳಬೇಡಿ. ಬಹು ಕಾರ್ಡ್ಗಳಿಗೆ ವಿಶೇಷ ಬ್ಯಾಂಕ್ ಕೊಡುಗೆಗಳನ್ನು ಸಹ ಖಾತ್ರಿಪಡಿಸಲಾಗುತ್ತದೆ ಮತ್ತು ಶಾಪಿಂಗ್ನ ಸಂತೋಷವನ್ನು ವಿಸ್ತರಿಸಲು ಲುಲು ಮಾಲ್ನಲ್ಲಿ ಅತ್ಯಾಕರ್ಷಕ ಕಾರ್ಯಕ್ರಮಗಳನ್ನು ನಿಗದಿಪಡಿಸಲಾಗಿದೆ. ಈ ದಿನಗಳಲ್ಲಿ ಎಲ್ಲ ಗ್ರಾಹಕರಿಗೂ ವಿಸ್ತೃತ ಗಂಟೆಗಳು ಮತ್ತು ಅದ್ಭುತ ಹರಾಜು ಅವಕಾಶಗಳೊಂದಿಗೆ ಲುಲು ಬೆಂಗಳೂರು ಈ ಹಬ್ಬದ ಋತುವಿನ ಅಂತಿಮ ಶಾಪಿಂಗ್ ತಾಣವಾಗಿದೆ.